ಈಗ ಹೆಂಗೆ ಇಳುವರಿ ಇದೆ ಅಂತ ಹೇಳಿದ್ರೆ ಭಾಳಷ್ಟು ಇಳುವರಿಗಳು ನಾನೇ ನಂಬೋದಿಲ್ಲ. ನನಗೆ ಒಂಥರ ಅಷ್ಟು ಸಾಧ್ಯವಾ, ಏನೂ ಮಾಡದೆ ಅಷ್ಟು ಬರೋಕ್ಕೆ ಸಾಧ್ಯ ಅಂತ. ಪ್ರಕೃತಿಲಿ ಅಂಥ ಶಕ್ತಿ ಇದೆ, ಭೂಮಿಗಂಥ ತಾಕತ್ತಿದೆ. ಎಲ್ಲ ಜೀವಿಗಳು ವಿಷಕ್ಕೆ ಹೆದರ್ತಾವ್ರಿ. ನೀವು ಯಾವ ಜೀವಿ ನೋಡ್ರಿ, ಆದ್ರೆ ಮನುಷ್ಯ ಮಾತ್ರ ಎಂಥ ಜೀವಿ ಅಂತ ಹೇಳಿದ್ರೆ ತಾನೇ ವಿಷ ತಯಾರು ಮಾಡ್ಕೊಂಡು ತನ್ನ ಆಹಾರಕ್ಕೆ ಹಾಕ್ಕೊಂಡು ತಾನು ತಿಂತಾನೆ. ನನಗೆ ಅಡಿಕೆ ಇಳುವರಿ ವರ್ಷ ವರ್ಷ ಅವ್ರನ್ನ ಕುಟ್ಟ ಜಾಸ್ತಿ ಹಾಕಾನೆ ಹಿಡಿತು. ನನಗೆ ಯಾವಾಗ ಈ ಅಡಿಕೆ ನನಗೆ ಲವಂಗ ಇದೆಯಲ್ರಿ, ಬೇಕಾದ್ರೂ ಕೊಯ್ದು ಸಹ ಬಿದ್ದೋಗ್ಲಿ, ನಮ್ಮ ಅಪ್ಪನ ಗಂಟು ಹೋಗೋದೇನು ಅದರಲ್ಲಿ, ಭೂಮಿ ಭೂಮಿಗೆ ಹೋಗುತ್ತಪ್ಪ. ಎಲ್ಲ ತಗೊಂಡು ನಾನೇ ಕೂಡಿಟ್ಟು ಕೂಡಿಟ್ಟು ಆ ದುಡ್ಡು ತಗೊಂಡಾಗ ಮನೆಯಲ್ಲೇನೋ ಕೆಮಿಕಲ್ ರಾಶಿ ಹಾಕೊಂಡು ಏನು ಮಾಡಲಿ ನಾನು? ಒಂದು ಹತ್ತು ವರ್ಷ ಅದನ್ನೇನಾರು ನಿಮ್ಮ ಜಮೀನಲ್ಲೇನೋ ಮ್ಯಾನೇಜ್ ಮಾಡಿದ್ರಿ ಅಂದರೆ ನಿಮ್ಮದೇ ಗೇಮ್. ಭೂಮಿಗಿರುವಂಥ ಶಕ್ತಿ ಅದು. ನಾನು ಕಂಡಿರೋದು, ಅದು ಕಣ್ಣಾರೆ ಕಾಣ್ತಾ ಇರೋಂಥ ವಿಚಾರಗಳು ಅದೆಲ್ಲ. ನಾನು ನಿಜ ಹೇಳ್ಬೇಕು ಅಂತೇಳಿ ನಾನೊಂದು ಇಪ್ಪತ್ತು ಎಕರೆನಲ್ಲಿ ಒಂದು ಲೇಡಿ ನಮ್ಮ ಮನೆ ಅಡುಗೆ ಗಿಡಿಗೆ ಕೆಲಸಗಳೆಲ್ಲ ಮಾಡ್ಕೊಂಡು ಇಡೀ ತೋಟ ಮೇಂಟೈನ್ ಮಾಡ್ತಾರೆ. ಇದು ಪಕ್ಕದಾಗೆ ಏಲಕ್ಕಿ, ಇದು ಪಕ್ಕದಾಗೆ ಲವಂಗ, ಪಕ್ಕದಲ್ಲೇ ನೋಡಿ ಕಾಳುಮೆಣಸು, ಪಕ್ಕದಲ್ಲೇ ಜಾಯಿಕಾಯಿ. ಅಡಿಕೆಯಲ್ಲಿ ಇಷ್ಟು ಇಳುವರಿ ಯಾರು ರೈತ ತೋರಿಸ್ಲಿ ನನಗೆ. ನಿಮ್ಗೆ ಒಂದು ದೊಣ್ಣೆ ಸಾಕ್ರಿ ಕೃಷಿಗೆ, ಹಾರ್ಟಿಕಲ್ಚರ್ ಕೃಷಿ ನಾನು ಹೇಳ್ತೀನಲ್ಲ, ನಿಮ್ಗೆ ಒಂದು ದೊಣ್ಣೆ ಸಾಕು. ಏನು ಆಧುನಿಕ ಕೃಷಿ ಏನು ಮಾಡ್ತೀರಾ, ಅದ್ರ ದುಪ್ಪಟ್ಟು ಆದಾಯ ನಿಮಗೇನು ಕೇಳಿದ್ರೆ ಎರಡರಷ್ಟು ಇಳುವರಿಗಳು ನೀವು ಸುಮ್ಮನೆ ಇದ್ರೇನೂ ಇದೆ. ನಾನು ಮಂಜುನಾಥ್ ಅಂತ, ನಮ್ಮದು ಶಿವಮೊಗ್ಗದವ್ನು ನಾನು. ಹಾಂ, ಒಂದು ಮೂವತ್ತು ವರ್ಷದಿಂದ ಸ್ವಾಭಾವಿಕ ಕೃಷಿ ಮಾಡ್ತೀವಿ. ಸ್ವಾಭಾವಿಕ ಕೃಷಿ ಅಂದರೆ ಕೃಷಿ ಏನಿಲ್ಲ, ಸುಮ್ಮನೆ ಭೂಮಿಯನ್ನು ಹಾಳು ಬಿಡ್ತಾಯಿದ್ದೀನಿ. ಐದು ವರ್ಷ ಕಮ್ಮಿ ಆಯ್ತು ಇಳುವರಿ. ಒಂದು ಐದು ವರ್ಷದಿಂದ ಮತ್ತೆ ರೈಸ್ ಹಾಕಿ ಸ್ಟಾರ್ಟ್ ಆಯಿತು. ಈಗ ಹೆಂಗೆ ಇಳುವರಿ ಇದೆ ಅಂತ ಹೇಳಿದ್ರೆ ಭಾಳಷ್ಟು ಇಳುವರಿಗಳು ನಾನೇ ನಂಬೋದಿಲ್ಲ. ನನಗೆ ಒಂಥರ ಅಷ್ಟು ಸಾಧ್ಯವಾ, ಏನೂ ಮಾಡದೆ ಅಷ್ಟು ಬರೋಕ್ಕೆ ಸಾಧ್ಯ ಅಂತ. ಪ್ರಕೃತಿಲಿ ಅಂಥ ಶಕ್ತಿ ಇದೆ, ಭೂಮಿಗಂಥ ತಾಕತ್ತಿದೆ. ಅದನ್ನು ಬಿಡಬೇಕು. ನಾವೇನೋ ಕೆಮಿಕಲ್ ಹಾಕ್ತೀವಿ, ಅದು ಹಾಕ್ತೀವಿ, ಇದು ಹಾಕ್ತೀವಿ, ಇವೆಲ್ಲ ಸುಮ್ಮನೆ ಇವ್ರೆ, ತಗೊಂಡು ಹೋಗೋಕ್ಕಾಗಲ್ಲ. ಲಕ್ಷಾಂತರ ಕೋಟ್ಯಾಂತರ ವರ್ಷದಿಂದ ಭೂಮಿ ಬಂದಿದೆ, ಸಸ್ಯ ಜಗತ್ತು ಬಂದಿದೆ, ಅದಕ್ಕೆ ಯಾರೋ ಕೆಮಿಕಲ್ ಹಾಕ್ತಾರಿಲ್ಲ. ಈ ಕ್ಷಣದಲ್ಲಿ ಬಂದಿರೋದು ಇವೆಲ್ಲ ನಮ್ಮ ಕೆಮಿಕಲ್ಗಳು ಅವು ಇವು ಎಲ್ಲ ಬಂದಿರೋದು. ಇದೆಲ್ಲ ಏನು ಭಾಳ ದಿವಸ ಹೋಗೋದು ಇಲ್ಲ ಇದು. ನಂದಿಗೇನು ನಾನು ನಿಜ ಹೇಳ್ಬೇಕು ಅಂತೇಳಿ ನಾನೊಂದು ಇಪ್ಪತ್ತು ಎಕರೆನಲ್ಲಿ ಒಂದು ಲೇಡಿ ನಮ್ಮ ಮನೆ ಅಡುಗೆ ಗಿಡಿಗೆ ಕೆಲಸಗಳೆಲ್ಲ ಮಾಡ್ಕೊಂಡು ಇಡೀ ತೋಟ ಮೇಂಟೈನ್ ಮಾಡ್ತಾರೆ. ನಂಬ್ರಿ ಬಿಡ್ರಿ. ನನಗೂ ಏನೋ ಕೇಳಿದ್ರೆ ಅಡಿಕೆ ಒಂದು ಹಾರ್ವೆಸ್ಟಿಂಗಿಗೇನು ಸ್ವಲ್ಪ ಸಮಯದಲ್ಲಿ ಬೇಕು, ಅವಾಗೇನೋ ಸ್ವಲ್ಪ ಲೇಬರ್ ಏನೋ ಬೇಕು. ಸ್ವಾಭಾವಿಕವಾದ ಕೃಷಿ ಬಂದಿದ್ದರಿಂದ ನಮ್ಮದಂತರ ಬದುಕು ಸ್ವಾಭಾವಿಕವಾಗಿ ಬಂದಿದೆ. ಕೃಷಿನಲ್ಲಿ ಯಾವುದೇ ವೈಜ್ಞಾನಿಕತೆ ನಾನು ನೋಡ್ದಂಗೆ ಇಲ್ಲ ಇವರೇ. ಯಾಕೆ ಕೇಳಿದ್ರೆ ನನ್ನ ಹತ್ರ ಏನನ್ನೇ ನಾವೇನೋ ವೈಜ್ಞಾನಿಕತೆ ನಾವು ಅಳವಡಿಸ್ಕೊಂಡು ಇನ್ನೊಂದೇನೋ ಪಡಿತೀನಿ ಅಂತೇಳಿ ನಾನು ಅದನ್ನು ತಯಾರು ಮಾಡೋಂಥ ಶಕ್ತಿ ನನ್ನ ಹತ್ರ ಇರಬೇಕು. ನಮ್ಮ ಹತ್ರ ಒಂದು ಕಡಲೆ ಬೀಜನ ತಯಾರು ಮಾಡೋಕೆ ಇದು ವರ್ಲ್ಡಲ್ಲಿ ಯಾವ ಸೈಂಟಿಸ್ಟ್ ಹತ್ರ ಆಗಲ್ಲ ಅಂದಾಗ ನನಗೆ ಇಷ್ಟನ್ನೆಲ್ಲ ನಾನು ಆಳ್ವಿಕೆ ಮಾಡೋಂಥ ಯೋಚನೆಗೆ ಹೋಗ್ಬಾರ್ದು. ಅದ್ರ ಜೊತೆಗೆ ಹೋದರೆ ಸಾಕು, ಒಳ್ಳೆ ಜೀವನ ಇದೆ ಇವರೇ, ಒಳ್ಳೆ ಆದಾಯ ಇದೆ. ನೀವು ಅದನ್ನೆಲ್ಲ ಉಪಯೋಗಿಸ್ಕೊಂಡು ಆದಾಯ ಮಾಡೋದಾದ್ರೆ ನಿಮಗೆ ಯಥೇಚ್ಛ ಆದಾಯ ಇದೆ. ನನ್ನ ಲೆಕ್ಕಾಚಾರದಲ್ಲಿ ನೀವೇನು ಆಧುನಿಕ ಕೃಷಿ ಏನು ಮಾಡ್ತೀರಾ, ಅದ್ರ ದುಪ್ಪಟ್ಟು ಆದಾಯ ನಿಮಗೇನು ಕೇಳಿದ್ರೆ ಎರಡರಷ್ಟು ಇಳುವರಿಗಳು ನೀವು ಸುಮ್ಮನೆ ಇದ್ರೇನೂ ಇದೆ. ಕೃಷಿ ಅಂತೂ ಭಾಳ ಚೆನ್ನಾಗಿದೆ. ನಾನು ನೋಡ್ದಂಗೆ ನಿಮಗೆ ಇವತ್ತಿನ ನಮ್ಮ ಆಧುನಿಕ ಜಗತ್ತಲ್ಲಿ ನಿಮಗೆ ಭಾಳ ನಿಮಗೆ ತೃಪ್ತಿ ಕೊಡೋಂಥದ್ದು, ನೀವು ಪ್ರಕೃತಿ ಜೊತೆಗೆ ಹೋಗೋಂಥದ್ದು, ಪೂರಕವಾದ್ದು ನಿಮಗೆ ಬದುಕಿನ ಭಾಳ ಅವಶ್ಯಕ ಅದು ತೆರ್ಕೊಳೋದು ನಿಮ್ಮ ಕೃಷಿ ಜಗತ್ತಲ್ಲಿ ಒಂದೇಯ, ಬೇರೆ ಯಾವುದ್ರಲ್ಲೂ ಇಲ್ಲ. ನೀವು ಇನ್ನು ನಿಮಗೆ ನೀವೇ ಬದುಕ್ಬೋದು, ನೀವು ಇನ್ನೊಬ್ಬನ ಕೈ ಕೆಳಗೆ ಬದುಕಬೇಕು ಅನ್ನೋದಿಲ್ಲ. ನೀವು ಯಾವತ್ತೂ ಅರಸರಾಗೆ ಬದುಕ್ಬೋದು, ಹಾಳಾಗಿ ಬದುಕಂತ ಇದೇನಿಲ್ಲ. ನೋಡಿ, ಯೋಚನೆ ಮಾಡಿ, ಹೊಸ್ದಾಗಿ ಬರೋದ್ರೆ ಕೃಷಿ ಮಾಡ್ಬೋದು, ಖಂಡಿತ ಮಾಡ್ಬೋದು. ಅದೇನು ಖರ್ಚಿಂದಲ್ಲ, ಖಂಡಿತ ನಾನು ಹೇಳ್ತೀನಲ್ಲ, ಖರ್ಚಿಂದ ಉದ್ದಿಮೆ ಅಂತಲ್ಲ. ಇವೆಲ್ಲ ಹೇಳ್ತಾರಲ್ಲ ಲಾಸು ಲಾಸು ಅಂತೇಳಿ, ಲಾಸ್ ಅಲ್ಲ. ನೀವೇನು ಹಣದ ರೂಪದಲ್ಲಿ ನೋಡೋಕೆ ಹಿಡಿದ್ರೆ ಲಾಸ್ ಆಗುತ್ತೆ. ಕೃಷಿನ ಹಣದ ರೂಪದಲ್ಲಿ ನೋಡಿದ್ರೆ ನೀವು ಕೃಷಿಗೆ ಬರ್ಬೇಡ್ರಿ. ನಾನು ಹೇಳ್ತೀನಲ್ಲ, ಭಾಳಷ್ಟು ಜನರಿಗೆ ಏನು ಕೇಳಿದ್ರೆ ಅಲ್ಲೇನೋ ಕೂತ್ಕೊಂತಾರೆ, ಕ್ಯಾಲ್ಕುಲೇಟ್ ಮಾಡ್ತಾರೆ, ಒಂದು ಎಕರೆಯಲ್ಲಿ ಅವಕಾಡು ಬೆಳೆದ್ಬಿಟ್ರೆ ನನಗೇನು ಇಷ್ಟು ಲಕ್ಷ ಇದೆ ಅಂತೇಳಿ ಯಾರೋ ಒಬ್ಬ ವೀಡಿಯೋ ಮಾಡ್ತಾನೆ, ಹೇಳ್ತಾನೆ, ಕೋಟಿ ಕೋಟಿ, ಇವೆಲ್ಲ ಸುಳ್ಳು ಇವರೇ. ಪ್ರಾಕೃತಿಕ ಶ್ರೀಮಂತಿಗೆ ಇದಕ್ಕಿಂತ ದೊಡ್ಡದು ಇನ್ನು ಯಾವುದೂ ಇಲ್ಲ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಅದರಲ್ಲಂತೂ ಯಾವುದೇ ಅನುಮಾನಗಳಿಲ್ಲ. ಒಳ್ಳೆ ಜೀವನ ಮಾಡ್ಬೋದು. ನೋಡಿ, ಎಲ್ಲ ಅಡಿಕೆ ತೋಟ ಇದೆ ಆ ಕಡೆಗೆ ನೋಡಿ, ಇಷ್ಟಿಷ್ಟು ದೊಡ್ಡ ದೊಡ್ಡ ಮರಗಳನ್ನು ಬಿಟ್ಕೊಂಡಿದ್ದೀನಿ. ನಿಮ್ಗೆ ಅನ್ಸ್ಬೋದು ಇದು ನಾನು ಯಾಕೇನೋ ಇಷ್ಟಿಷ್ಟು ದೊಡ್ಡ ದೊಡ್ಡ ಮರಗಳನ್ನು ಕಡಿದೆ ಬಿಟ್ಟಿದ್ದು ಅಂತ. ನಿಮಗೆ ಈ ಅಡಿಕೆ ಇದೆಯಲ್ಲ, ಇದನ್ನೆಲ್ಲ ನಿರ್ವಹಿಸೋಕ್ಕೆ ಇದೆಲ್ಲ ಏನು ಭಾಳ ಪ್ರಭಾವಿ ಸಸ್ಯ ಅಲ್ಲ ಇದು. ಇದೊಂದು ಜಾತಿ ಹುಲ್ಲಿನ ಸಸ್ಯ ಇದು. ಇದು ಅಡಿಕೆಯಲ್ಲಿ ಏನು ತುಂತುರು ಬೇರೆ ಬಿಟ್ಟರೆ ಇನ್ನೇನಿಲ್ಲ. ಈ ದೊಡ್ಡ ಮರಗಳು ನನ್ನ ಲೆಕ್ಕಾಚಾರದಲ್ಲಿ ನನ್ನ ಇತ್ತೀಚಿನ ಇದ್ರ ಪ್ರಕಾರ ಒಂದು ಎಕರೆ ಹತ್ತಾದರೂ ನೀವು ಒಂದು ನೂರು ಇನ್ನೂರು ಐನೂರು ವರ್ಷ ಬಾಳುವಂಥ ಮರಗಳನ್ನ ಇಟ್ಕೋಬೇಕು. ಸಮಗ್ರವಾಗಿ ಇದ್ರದ್ದು ಅಷ್ಟು ಆರೋಗ್ಯ, ಅಡಿಕೆ ತೋಟದ ಆರೋಗ್ಯ ಇವನ್ನೆಲ್ಲ ಕೊಡೋಕ್ಕೆ ತಾಕತ್ತಿರೋದು ಇದ್ರಲ್ಲಿ ಮಾತ್ರ. ಆದರೆ ನಮ್ದೊಂದು ಭ್ರಮೆ ಎಂತಪ್ಪ ಅಂತ ಹೇಳಿದರೆ, ಈಗೆಲ್ಲ ಬಿಸಿಲು ಬೀಳ್ಬೇಕು, ತೋಟ ದೊಡ್ಡ ಮರ ಎಲ್ಲ ಕಡ್ದು ತೆಗೆದು ಖಾಲಿ ಮಾಡಿ ಪ್ಲೈನಾಗ ಬರೀ ಅಡಿಕೆ ಒಂದೇ ಹಾಕ್ಬೇಕು ಅಂತ, ಅವೆಲ್ಲ ತಪ್ಪು. ನೀವು ಅಡಿಕೆ ತೋಟನೇ ನೀವು ಕಾಡ್ತಾರನೇ ಮಾಡಿ. ನಾನು ಅದರಲ್ಲೇನೋ ಒಳ್ಳೆ ಯಶಸ್ಸೇನೋ ಕಂಡಿದ್ದೀನಿ, ಬನ್ನಿ ನಾನೇನೋ ತೋರಿಸ್ತೀನಿ ಹೆಂಗೆ ಅಂತೇಳಿ. ಇದು ಯಾವ ಥರ ಮತ್ತೆ ಕೃಷಿಗೇನೋ ಒಂದು ತತ್ವ ನಾವೇನೋ ರೂಪಿಸ್ಕೋಬೇಕು. ಫಸ್ಟಾಗಿ ನಾನು ಹೇಳೋದು ಅಂತ ಹೇಳಿದರೆ, ನಾನು ಕಂಡಿರೋಂಥ ಸಸ್ಯದಲ್ಲಿ ನನ್ನದೇ ಆದಂದಷ್ಟು ರೂಪಿಸಿದ್ದೀನಿ. ನೀವು ಕೃಷಿ ಮಾಡಬೇಕು ಅಂತ ಹೇಳಿದ್ರೆ ಒಂದು ಏನಪ್ಪ ಅಂತ ಹೇಳಿದರೆ, ಸೂರ್ಯನ ಬಿಸಿಲು ಮತ್ತು ಮಳೆ ನೀರು ಎರಡು ನಿಮ್ಮ ಮಣ್ಣಿಗೆ ತಾಗಬಾರ್ದು. ಮೊದಲನೇ ಪಾಲಿಸಿ ಅದು. ಏನು ಹೇಳ್ರಿ, ಸೂರ್ಯನ ಬಿಸಿಲು ಮಳೆ ನೀರು ಎರಡು ನಮ್ಮ ನೇರವಾಗಿ ಮಣ್ಣಿಗೆ ತಾಗಬಾರ್ದು. ನೋಡ್ರಿ ನಮ್ದು ಇದೆಲ್ಲ ಹೆಂಗೇನೋ ಇದೆ ಅಂಥೇಳಿ, ಈ ಗಿಡಗಳೆಲ್ಲ ಇದೆ. ಈ ಥರ ಅದು ಎರಡು ಬಿದ್ದರೆ ಏನು ಕೇಳಿದ್ರೆ ಮಣ್ಣು ಹಾಳಾಗುತ್ತೆ. ಅಷ್ಟು ಮಾಡಿದರೆ ನೀವೇನು ಕೇಳಿದ್ರೆ ಐವತ್ತು ಪರ್ಸೆಂಟ್ ಗೆದ್ದಂಗೆ. ತಿರ್ಗಾ ನಿಮ್ದು ಇಡೀ ತೋಟ ಎಲ್ಲ ಸುತ್ತಾಡಿ ನೀವು ಕಣ್ಣಾಯ್ಸಿ ಹಿಂಗೆಲ್ಲ ನೋಡ್ರಿ, ಎಲ್ಲೂ ನಿಮ್ಗೊಂದು ಹಿಡೀ ಮಣ್ಣು ಬರಿಗಣ್ಣಲ್ಲಿ ಕಾಣಬಾರ್ದು. ಅದು ಅಷ್ಟು ಮುಚ್ಕೊಳತ್ತೆ ಪ್ರಕೃತಿಗೆ ಆ ಸತ್ವ ಇದೆ. ನೀವೇನು ಮನೆ ಅಂಗಳ ಕೆತ್ತಿಬಿಟ್ರೆ ಬೇಕಾರೆ ಒಂದು ವಾರ ಹತ್ತು ದಿವಸಕ್ಕೇನೋ ಫುಲ್ ಏನೋ ತುಂಬ್ಕೊಬಿಡುತ್ತೆ, ಅದು ಕಳೆ ಬರುತ್ತೆ. ನೀವು ಎಷ್ಟಾರು ಕೆತ್ತರಿ ಬರುತ್ತೆ, ಅದ್ರ ವಿರುದ್ಧ ಹೋಗಬಾರ್ದು ಅಂತ. ಐವತ್ತು ಪರ್ಸೆಂಟ್ ಗೆಲ್ತೀರ. ನೀವು ಎಲ್ಲೂ ಒಂದು ಹಿಡೀ ಮಣ್ಣಿಗೆ ಮಣ್ಣು ಕಾಣಲ್ಲ ಅಂದರೆ ಒಂದು ಅರವತ್ತೈದು ಪರ್ಸೆಂಟ್ ಗೆಲ್ತೀರ. ಆಮೇಲೆ ಏನು ಕೇಳಿದ್ರೆ, ನೀವು ಎಷ್ಟಾದರೂ ಹುಚ್ಚು ಮಳೆ ಬರಲಿ, ಭಾಳ ದೊಡ್ಡ ಮಳೆ ಬಂದಾಗ ನೀವೇನೋ ನಿಮ್ಮ ತೋಟದ ಕಾಲುವೆಗಳು ಇದೆಲ್ಲ ಸುತ್ತ ಎಲ್ಲ ನೀವು ಹರಿದಾಡಿ ನೋಡ್ರಿ, ಒಂದು ಹನಿ ಕಣಕ್ಕೆ ನೀರು ಹರಿಯಲ್ಲ. ಶುದ್ಧವಾದ ನೀವು ಮನೇಲಿ ಕುಡಿಯೋಕ್ಕೆ ನೀರು ಏನು ಹಿಡ್ಕೊಂಡಿದ್ದೀರ ಅಷ್ಟು ಕ್ಲಿಯರ್ ನೀರು ಹರಿಯೋಕ್ಕೆ ಶುರುವಾಗುತ್ತೆ. ಅಷ್ಟಾದರೆ ಏನೋ ಕೇಳಿದ್ರೆ ನೀವು ಎಂಬತ್ತೈದು ಪರ್ಸೆಂಟ್ ಗೆದ್ದಿದ್ದೀರ, ನಿಮ್ಮ ಕಡೆ ಗೇಮ್ ಇದೆ ಅಂತ. ಆ ನಂತರದಲ್ಲೇ ನೀವು ಒಂದು ಹತ್ತು ವರ್ಷ ಅದನ್ನೇನಾದ್ರು ನಿಮ್ಮ ಜಮೀನಲ್ಲೇನೋ ಮ್ಯಾನೇಜ್ ಮಾಡಿದ್ರಿ ಅಂದರೆ ನಿಮ್ಮದೇ ಗೇಮು. ಕೊನೆ ನೀವು ಯಾರನ್ನು ಕೇಳೋದು ಬೇಡ, ಏನನ್ನು ಕೇಳೋದು ಬೇಡ, ಯಾವ ಸಮಾಜನೂ ಕೇಳೋದು ಬೇಡ, ಯಾವ ಕೆಮಿಕಲ್ಲು ಬೇಡ, ಯಾವ ವಿಷನೂ ಬೇಡ, ಏನೂ ಬೇಡ. ಎಡಗೈಲಿ ತಗೊಂಡಾಗ ನೀವು ಮಳೆ ಹಿಡಿಬೇಕಾದ್ರೆ ಅಂದರೆ ಚೀನಿಕಾಯಿ ಬೇಕಂದ್ರೆ ನಾವಿಗೆಲ್ಲ ಮಾಡೋದದೇ, ಕುಂಬಳಕಾಯಿ ಬೇಕಂದ್ರೆ ಚೀನಿಕಾಯಿ ಬೇಕಂದ್ರೆ ಸೌತೆಕಾಯಿ ಬೇಕಂದ್ರೆ ಒಂದು ಹತ್ತು ಬೀಜ ತಗೊಂಡಂಗೆ ಬಿಸಾಕ್ರಿ ಎಡಗೈಲಿ.
ಇಪ್ಪತ್ತೈದು ಕಾಯಿ ಬರುತ್ತೆ, ಕೆಲವು ಐವತ್ತು ಬರ್ಬೋದು, ಐದು ಕಾಯಿ ಅಂತೂ ಬಂದೇ ಬರುತ್ತೆ. ಭೂಮಿಗಿರುವಂಥ ಶಕ್ತಿ ಅದು, ನಾನು ಕಂಡಿರೋದು, ಅದು ಕಣ್ಣಾರೆ ಕಾಣ್ತಾ ಇರೋಂಥ ವಿಚಾರಗಳು ಅದೆಲ್ಲ. ಈಗ ನಾನು ತೋಟಗಳು ಹಾಗೆ ಮಾಡಿದ್ದೀನಿ. ಈಗ ಅಡಿಕೆ ತೋಟ ನೋಡ್ರಿ, ನಮ್ಮದ್ರಲ್ಲೇನೋ ಹದಿಮೂರು ಹದಿನಾಲ್ಕು ಕ್ವಿಂಟಲ್ ಇಳುವರಿ ಬಂದಿದೆ. ನಿಮ್ಗೆ ಅಷ್ಟೇ ಹತ್ರದಲ್ಲಿ ಕಾಣುತ್ತಾ ಇಲ್ಲ ಅದು ನನಗೆ ಗೊತ್ತಾಗಲ್ಲ. ಈಗಿನ್ನು ಬರ್ತಾ ಇರೋದು ಎಷ್ಟು ಆರೋಗ್ಯ ಇದೆ ನೋಡ್ರಿ. ಏನೋ ರೋಗ ಅಪಾಗ ಅವು ಇವು ಏನಾರು ಇದೆಯೇನೋ ಅಂತೇಳಿ ಅದನ್ನು ಏನು ಮಾಡಿದ್ದೀನಿ ಅಂತೇಳಿ ಫುಲ್ ಕಾರ್ ಥರನೇ ಮಾಡಿದ್ದೀನಿ. ಬನ್ನಿ ತೋರಿಸ್ತೀನಿ ನಾನು. ಅದರಲ್ಲಿ ಏನು ಅಂತೇಳಿದ್ರೆ ಒಂದು ಬೆಳೆ ಅಂತ ಇಲ್ಲ ನನ್ನರಲ್ಲಿ, ನನ್ನ ಅಡಿಕೆ ತೋಟದಲ್ಲಿ ಒಂದು ಬೆಳೆ ಅಂತೇಳಿ ಇಲ್ಲ. ಬನ್ನಿ ತೋರಿಸ್ತೀನಿ ನೋಡಿ. ಇದು ಭಾಳ ಜನ ಹೇಳ್ತಾರೆ ಈ ಹುಲ್ಲು ಹೂವಿನ ಗಿಡ ಇದೆಯಲ್ರಿ, ಇದು ಇದು ರಾಕ್ಷಸ, ಇದು ಮಾರಿ ಅವು ಇವು ಅಂತ. ನನಗೆ ದೇವ್ರಿದು. ಇದು ನಿಮಗೆ ನೀವು ಎಷ್ಟು ಗೊಬ್ಬರ ಮಾಡತ್ರಿ, ಇದು ಎಲ್ಲ ಎಲ್ಲ ತಗೊಂಡಾಗ ಫಾರಿನ್ ಎಕ್ಸ್ಪೋರ್ಟ್ ಏನನ್ನೂ ಮಾಡಲ್ಲ. ಇದು ಇದು ಪೂರ್ತಿ ನಿಮ್ಮ ಜಮೀನಿಗೆ ಸೇರೋದು, ನಿಮಗೇನು ಬೇರೆ ಏನು ಬೆಳೆಯೋಕೆ ಬಿಡಲ್ಲ. ಈಗ ನೋಡ್ರಿ, ನಮ್ದು ಇಲ್ಲೇನೋ ಇದ್ರ ಗಿಡ ನೆಟ್ಟಿದ್ದೀನಿ, ಅಡಿಕೆ ಗಿಡ ನೆಟ್ಟಿದ್ದೀನಿ ನೋಡ್ರಿ, ಇಷ್ಟು ಹುಲ್ಲಿದೆ. ಈಗ ಒಂಚೂರು ಹಿಂಗೆ ವಾರೆ ಮಾಡಿರೇನೋ ಸಾಕು, ಇನ್ನೇನು ಮಾಡೋದೇನು ಬೇಡ ನೀವು. ಇಲ್ಲಿ ಇಲ್ಲಿ ನೋಡಿ, ಇಲ್ಲೆಲ್ಲ ಇದೆ ನಮ್ದು ಏನು ತೊಂದರೆ. ಈ ತೋಟದಲ್ಲೂ ತೋರಿಸ್ತೀನಿ ಬನ್ನಿ ನೋಡಿ. ಈಗೇನು ತರಕಾರಿಗಳು ಬೇಕಂದ್ರೆ ನೋಡಿ, ಇದು ಸುವರ್ಣಗೆಡ್ಡೆ. ಇದು ಸುಮ್ಮನೆ ಒಂದು ಪೀಸ್ ಬೀರಿರ್ ಸಾಕ್ರಿ, ನೀವು ಬೇಕಾದ ಕಿತ್ಕೊಂಡು ತಿಂದ್ರಿ, ಇನ್ನೆಂತ ಮಾಡ್ಬೇಕು ಅದನ್ನು. ನೋಡ್ರಿ ಕರಿಬೇವು ಇದು ಇದು ನೋಡ್ರಿ ಅಡಿಕೆ ಇಲ್ಲ ನೆಟ್ಟಿದ್ದೀನಿ. ಈಗ ಇಲ್ಲಿ ಬರ್ರಿ, ನಮ್ಮ ತೋಟ ತೋರಿಸ್ತೀನಿ ನೋಡ್ರಿ ನೀವು. ಅಲ್ಲಿ ನೋಡ್ರಿ ಮೇಲೇನೆ ಹೆಂಗಿದೆ ಅದು ಈಗ, ಹೌದಾ? ಏನಾರು ರೋಗ ಗೀಗ ಇದೆಯಾ ಅದರಲ್ಲಿ? ಇಲ್ಲಿ ಬರ್ರಿ, ನಮ್ಮ ಕ ತೋಟ ಕಾಡು ತೋರಿಸ್ತೀನಿ ಹೆಂಗೆ ಅಂತ ನೋಡ್ರಿ. ಇದು ನೋಡ್ರಿ ಯಾವ ಥರ ಮಾಡಿದ್ದೀನಿ ಅಂದರೆ ನೋಡಿ ಎಲ್ಲದು. ಇದು ನೋಡ್ರಿ ಜಾಯ್ಕಾಯಿ ಗಿಡಗಳು, ಇದು ನೋಡ್ರಿ ಇದೇನೋ ಪೆಪ್ಪರು, ಸುಮ್ಮನೆ ಈ ಗೊಬ್ಬರ ಗಿಡಕ್ಕೆ ಹತ್ತಿದೆ ನೋಡ್ರಿ, ಎಷ್ಟು ಆರೋಗ್ಯ ಇದೆ ಇದ್ರೆ. ಇದರಲ್ಲಿ ಏನೋ ರೋಗ ಪಗ ಇದೆಯಾ ಅಂದರೆ ನಿಮಗೆ ನೋಡ್ರಿ ಗೆರೆಗಳು ಹೆಂಗೆ ಬರಕ್ಕೆ, ಇಲ್ಲಿ ನೋಡ್ರಿ ಹೆಂಗೆ ಗೆರೆಗಳು ಬರಕ್ಕೆ ಶುರುವಾಗಿದ್ದಾವೆ, ಹೌದಾ? ಇಲ್ಲಿ ಬರ್ರಿ, ಹಿಂಗೆ ಹೋಗೋಣ, ತೋರಿಸ್ತೀನಿ ನೋಡಿ. ಇದರಲ್ಲಿ ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ ಈ ಥರ ಕಾಡೆ ಮಾಡ್ಕೊಂಡಿದ್ದೀನಿ. ಜಾಯ್ಕಾಯಿ ಇದೆ, ಇದು ಕಾಫಿ ಗಿಡ ಇದೆ, ಕಾಳುಮೆಣಸಿದೆ, ಎಲ್ಲವೂ ಇದೆ. ಈ ಥರ ಮಾಡ್ಕೊಂತ ಹೋಗಿದ್ದೀನಿ. ಬರ್ರಿ ನೋಡ್ರಿ, ಇದೆಲ್ಲ ಯಾವ ಥರ ಕಾಡು ಮಾಡಿದ್ದೀನಿ ನೋಡಿ. ಇದೆಲ್ಲ ಲವಂಗ. ಈ ತೋಟದೊಳಗೆ ಏನು ಮಾಡಿದ್ದೀನಿ ನಾನು ಅಂತ ಹೇಳಿದರೆ, ಅಡಿಕೆ ಮಧ್ಯದಲ್ಲಿ ಒಂದು ಲವಂಗ, ಒಂದು ಜಾಯಿಕಾಯಿ, ಕಾಳುಮೆಣಸು, ಅಲ್ಲಿಂದ ಏಲಕ್ಕಿ ಎಲ್ಲ ಏನು ಕಾಣ್ತಾ ಅವನ್ನೆಲ್ಲ ಹಚ್ತಾ ಹೋಗಿದ್ದೀನಿ. ನಾನು ಹಚ್ಚಿದಾಗ ಏನು ಕೇಳಿ ನೋಡಿ, ಬಿಟ್ರಲ್ಲೇ ಈ ಥರ ಹುಲ್ಲು ಇದೆ. ನಾನು ಇದನ್ನೇನು ಮುಟ್ಟಲ್ಲ. ನಾನು ಮಳೆಗಾಲದಲ್ಲಿ ತೋಟಕ್ಕೆ ಬರೋದು ಅಂತ ಹೇಳಿದ್ರೆ ಯಾರು ನಿಮ್ಮಂಥ ಫ್ರೆಂಡ್ ಬಂದ್ರೆ ಕ ತೋರ್ಸಕ್ಕೆ ಬರ್ತೀನಿ, ಬಿಟ್ಟರೆ ಇಲ್ದ್ರೆ ಆ ತೋಟಕ್ಕೆ ಅಡುಗೆ ಬರಲ್ಲ. ಬಂದೇನೋ ಇಲ್ಲ ನಾನು ಆಚಾರ ಎಪ್ಸಂಥದ್ದು ಎಂಥದ್ದು ಇಲ್ಲ. ಈ ನೋಡ್ರಿ, ಇವೆಲ್ಲ ಹಾಕಿದಾಗ ನನಗೇನು ಕೇಳಿದ್ರೆ ಈ ವರ್ಷ ಲವಂಗ ಇದೆಯಲ್ರಿ, ನನಗೆ ಬೇಕಾದಷ್ಟು ಬಂತು ಎಲ್ಲ ಗಿಡದಲ್ಲಿ, ಸಾವಿರಾರು ಗಿಡ ಇದೆ ನಂದು ಲವಂಗ ಜಾಯಿಕಾಯಿ ಎಲ್ಲ. ನನಗೇನೋ ಅದನ್ನು ಯಾವುದು ಕೊಯ್ಯಿಲ್ಲ ನಾನು. ಭಾಳಷ್ಟು ಜನರಿಗೆ ಏನು ಕೇಳಿ ಲವಂಗ ಹಣ್ಣಾಗುತ್ತೆ, ಅದು ಬಿದ್ದೋಗುತ್ತೆ, ಕೊಯ್ಯೋಕಾಳಿಲ್ಲಲ್ಲ, ಲಾಸ್ ಆಗುತ್ತಲ್ಲ ಅದು ಅಂತ. ಏನು ಮಣ್ಣೇನೋ ಲಾಸ್, ಅಡಿಕೆ ಇಳುವರಿ ಜಾಸ್ತಿ ಆತಲ್ಲ. ನಾನು ಎಂಟು ಹತ್ತು ಕ್ವಿಂಟಾಲ್ ಇದ್ದೀನಿ ನಾನು, ಇವೆಲ್ಲ ಹಾಕಿದ್ರಿಂದ ಅಡಿಕೆ ಹತ್ತು ಹನ್ನೆರಡು ಕ್ವಿಂಟಾಲ್ ಇಳುವರಿಗೆ ಹೋತು. ಯಾಕೆಂದರೆ ಇದ್ರದ್ದೇ ನಿಮಗೇನು ನೀರಿನ ಮೇಂಟೆನೆನ್ಸ್ ಇಲ್ಲ, ನಿಮಗೇನು ಗೊಬ್ಬರ ಹಾಕೋ ಮೇಂಟೆನೆನ್ಸ್ ಇಲ್ಲ, ಎಲ್ಲರೂ ಒಂದ್ಸರಿ ತಂದು ಕೊಟ್ಟಿಗೆ ಗೊಬ್ಬರ ಮೇಲೆ ಚೆಲ್ಲಿ ಹೋಗ್ಬಿಟ್ರೆ ಸಾಕು. ಇವೆಲ್ಲ ಏನು ಕೇಳಿ ಅಡಿಕೆ ಯಾಕೆ ರೋಗ ಬರಲ್ಲ ಅಂತ ಹೇಳಿದರೆ, ಪ್ರಕೃತಿ ಹೆಂಗಿದೆ ಅಂತ ಹೇಳಿದರೆ, ನ್ಯಾಚುರಲ್ ಪ್ರ ಕಾಡು ಯಾವ ಥರ ಇರುತ್ತೆ ಅಂತ ಹೇಳಿದರೆ, ಒಂದು ಮರ ಮತ್ತಿ ಮರ ಇದ್ದರೆ ಪಕ್ಕದಲ್ಲೊಂದು ಹೊನಲ್ ಮರ ಇರುತ್ತೆ, ಪಕ್ಕದಲ್ಲೊಂದು ಜಂಬೆ ಮರ ಇರುತ್ತೆ, ಪಕ್ಕದಲ್ಲೊಂದು ಕಾಸರ್ಕ ಇರುತ್ತೆ. ಅದರ ಅರ್ಥ ಏನು ಕೇಳಿದ್ರೆ, ನಿಮ್ಮ ಮತ್ತಿ ಮರಕ್ಕೆ ಏನಾದ್ರು ರೋಗ ಬಂದ್ಬಿಡ್ತು ಅಂತ ಹೇಳಿದರೆ ಆ ಕೀಟಗಳೆಲ್ಲ ಇನ್ನೊಂದು ಜಂಬೆ ಮರದಲ್ಲಿ ಅದ್ರ ವಿರುದ್ಧ ಸತ್ವ ಇರುತ್ತೆ, ಜಾಸ್ತಿ ಆಗಕ್ಕೆ ಆಗೋದೇ ಇಲ್ಲ, ಅದು ಸತ್ತೋಗ್ತಾವು, ವಂಶ ಅಲ್ಲಿಗೆ ಕಂಟ್ರೋಲ್ ಆಗುತ್ತೆ. ಅದು ಉದಾಹರಣೆ ಹೆಂಗೆ ಗೊತ್ತಾಗುತ್ತೆ ಅಂತೇಳಿ, ನೀವು ತೇಗದ ಸಾಂಗ ಪ್ಲಾಂಟೇಷನ್ಗಳಿಗೆ ಈ ತೇಗ ಇರುತ್ತಲ್ಲ ನಿಮ್ದು ಸಾಗುವಾನಿ ಅಂತೀವಲ್ಲ, ಅದ್ರ ಪ್ಲಾಂಟೇಷನ್ಗಳಿಗೆ ಕೆಲವು ಟೈಮು ಹುಳ ಬೀಳುತ್ತೆ, ನೋಡಿರ್ಬೋದು ನೀವು. ಇಡೀ ಸಾವಿರಾರು ಎಕರೆ ಮೆನ್ಕೊಂಡೋಗಿ ಖಾಲಿ ಮಾಡಿಬಿಡುತ್ತೆ. ನೀವು ನ್ಯಾಚುರಲ್ ಫಾರೆಸ್ಟನ್ನು ನಿಮಗೇನು ನೈಸರ್ಗಿಕ ಅರಣ್ಯ ಯಾವ ಥರ ಪೂರ್ತಿ ಆ ಥರ ಮೆಂದಿದ್ದು ಒಂದು ಉದಾಹರಣೆ ತೋರಿಸ್ತೀರಿ ನನಗೆ, ಸಾಧ್ಯವೇ ಇಲ್ಲ. ಅದು ಒಂದು ಸಿಸ್ಟಮ್ ಹೆಂಗಿದೆ ಕೇಳಿದ್ರೆ, ಈ ಮರದ ಪಕ್ಕದ್ರಲ್ಲೇ ಅದಕ್ಕೆ ಅದಕ್ಕೆ ನಾವು ನಿಯಂತ್ರಿಸೋಂಥ ಔಷಧ ಇರುತ್ತೆ, ಅದರಲ್ಲಿ ಆ ವೈವಿಧ್ಯತೆ ಇರುತ್ತೆ. ಅದನ್ನು ನೋಡ್ಬಿಟ್ಟು ನಾನೇನು ಮಾಡಿದೆ, ಪ್ರಕೃತಿನಲ್ಲಿ ಕಾಡಲ್ಲಿ ಅಷ್ಟು ನೀವು ಒಂದು ಮರದ ಪಕ್ಕ ಬೇರೆ ಮರನೇ ಇರುತ್ತೆ ಅಂತೇಳಿ ನಾವು ಅದೇ ಥರ ತೋಟ ಮಾಡಿದರೆ ನಾವು ಸಕ್ಸಸ್ ಕಾಣ್ತೀವಿ ಅಂತೇಳಿ ಏನು ಮಾಡಿದೆ, ನಾವು ಬೇರೆ ಬೇರೆ ನೋಡಿ ಒಂದು ಜಾಯಿಕಾಯಿ ಹಾಕಿದ್ರೆ ಒಂದು ಲವಂಗ ಹಾಕಿದ್ದೀನಿ, ಏಲಕ್ಕಿ ಹಾಕಿದ್ದೀನಿ, ಅಡಿಕೆ ಇವೆಲ್ಲ ಮಾಡಿದಾಗ ನನಗದು ಕ ಆಮೇಲೆ ಒಂದು ಹತ್ತು ವರ್ಷ ಮೇಲೆ ಗೊತ್ತಾಯ್ತು, ನನಗೆ ಅಡಿಕೆ ಇಳುವರಿ ವರ್ಷ ವರ್ಷ ಒಂದೊಂದು ಕುಂಟಾಲ್ ಜಾಸ್ತಿ ಹಾಕನೇ ಹಿಡಿತು. ನನಗೆ ಯಾವಾಗ ಈ ಅಡಿಕೆ ನನಗೆ ಲವಂಗ ಇದೆಯಲ್ರಿ, ಬೇಕಾದ್ರೂ ಕೊಯ್ದು ಸಹ ಬಿದ್ದೋಗ್ಲಿ, ನಮ್ಮ ಅಪ್ಪನ ಗಂಟು ಹೋಗೋದೇನು ಅದರಲ್ಲಿ, ಭೂಮಿ ಭೂಮಿಗೆ ಹೋಗುತ್ತಪ್ಪ. ಎಲ್ಲ ತಗೊಂಡ ನಾನೇ ಕೂಡಿಟ್ಟು ಕೂಡಿಟ್ಟು ಆ ದುಡ್ಡು ತಗೊಂಡಾಗ ಮನೆಯಲ್ಲ ಕೆಮಿಕಲ್ ರಾಶಿ ಹಾಕೊಂಡು ಏನು ಮಾಡಲಿ ನಾನದು ಅಲ್ವಾ? ಅದು ಭೂಮಿ ಭೂಮಿಗೆ ಹೋಗುತ್ತೆ. ಖಾಲಿ ಜಾಗ ಬಿಡೋ ಬದಲು ಲವಂಗ ಹಾಕಿರ್ಬಾರ್ದು, ಜಾಯಿಕಾಯಿ ಹಾಕಿರ್ಬಾರ್ದು, ಚಕ್ಕೆ ಗಿಡ ಹಾಕಿರ್ಬಾರ್ದು, ಏಲಕ್ಕಿ ಹಾಕಿರ್ಬಾರ್ದು, ಅದ್ರದ್ದೇನೋ ಅದಕ್ಕೆ ಭೂಮಿಗೆ ಯಾಕೆ ಹೋಗಬಾರ್ದು ಅಲ್ವಾ? ಹಾಗಾಗಿ ಏನು ಕೇಳಿದ್ರೆ ನಾನು ಆ ಸಿಸ್ಟಮ್ ಮಾಡಿದ್ದು. ನಂದಿಲ್ಲ ನೋಡ್ರಿ, ಇಲ್ಲಿ ಬರ್ರಿ ತೋರಿಸ್ತೀನಿ. ಏಲಕ್ಕಿ ನೋಡ್ರಿ, ಇಲ್ಲಿ ಏಲಕ್ಕಿ ನಿಮ್ಗೆ ನೋಡ್ರಿ ಗೊತ್ತಾಗತ್ತೆ ನೋಡ್ರಿ. ಈಗ ಎಷ್ಟು ಹೂವಿದೆ ರೀ ಇದರಲ್ಲಿ ನೋಡ್ರಿ, ಎಂತೆಂಥ ಗರೆಗಳು ಬರ್ತಾ ಇದಾವೆ ನೋಡ್ರಿ. ಇಲ್ಲಿ ನೋಡ್ರಿ, ನೋಡಿ ಇಷ್ಟು ಹಳ ಇದೆ ಅಂತ ನೋಡಿ. ಇಲ್ಲಿ ನೋಡಿ, ಇದ್ರೊಳಗೆ ಎಷ್ಟೆಷ್ಟುದ್ದ ಗೆರೆಗಳು ನೋಡಿ. ನೋಡಿ ಯಾವ ಥರ ಹೂವು, ಇದರಲ್ಲಿ ಎಷ್ಟು ಏಲಕ್ಕಿ ಬರುತ್ತೆ. ಇದನ್ನೆಲ್ಲ ಕೊಯ್ದು ತಗೊಂಡೋಗೇ ಬಿಡ್ಬೇಕಾ ಏನು? ಹಾಂ ನೋಡಿ ಇಲ್ಲೇನೋ ಬರ್ರಿ, ಲವಂಗ ನೋಡಿ ಈಗೆಲ್ಲ ಬಿದ್ದೋತ್ ನಿಮಗೆ, ಆದರೆ ಇಲ್ಲೆಲ್ಲ ಇದೆ ನೋಡಿ ಇನ್ನೆಲ್ಲ ನೋಡಿ. ಇಲ್ಲಿ ಇಲ್ಲಿ ನೋಡಿ ಲವಂಗ ಕಾಯಿಗಳು, ಮಾವಿನ ತೆನೆ ಬಂದಂಗೆ ಬಂದಿತ್ತು ರೀ ಈ ಸರಿ, ಭಾರಿ ಲವಂಗ ನಂದು ಕೊಯ್ದ್ರೆ ಸಾಮಾನ್ಯಕ್ಕೇನೇ ಇರಲ್ಲ. ನೋಡಿ ಇಲ್ಲೆಲ್ಲ ಇದೆ ನೋಡಿ, ಇಲ್ಲೆಲ್ಲ ಲವಂಗದ ಕಾಯಿಗಳು ಹಣ್ಣಿದಾವೆ ನೋಡಿ, ಇಲ್ಲೆಲ್ಲ ಹಣ್ಣುಗಳು ಎಲ್ಲ. ಹೌದಾ? ಇವೆಲ್ಲ ಏಲಕ್ಕಿ ನೋಡಿ, ಇದು ಪಕ್ಕದಾಗೆ ಏಲಕ್ಕಿ, ಇದು ಪಕ್ಕದಾಗೆ ಲವಂಗ, ಪಕ್ಕದಲ್ಲೇ ನೋಡಿ ಕಾಳುಮೆಣಸು, ಪಕ್ಕದಲ್ಲೇ ಜಾಯಿಕಾಯಿ. ಅಡಿಕೆಯಲ್ಲಿ ಇಷ್ಟು ಇಳುವರಿ ಯಾರು ರೈತ ತೋರಿಸ್ಲಿ ನನಗೆ, ನಿಜನಾ? ಇದೊಂಥರ ಕಾಡು ರೂಪಾಯಿ ಇಲ್ದಿದ್ದು ಸುಳ್ಳ ನಮ್ಮದು. ಹಾಂ, ಇದರಲ್ಲಿ ಇದೇನು ಮಣ್ಣು ತೋರಿಸ್ತೀನಿ ಬರ್ರಿ. ಇಲ್ಲಿ ನಮ್ದು ಇದು ಮಣ್ಣಿದೆಯಲ್ಲ ಇವರೇ ನೋಡಿ, ಈ ಸೋಗೆ ಇದೆಯಲ್ಲ, ಸೋಗೆ ಬಿದ್ದು ಒಂದು ವಾರದೊಳಗೆ ನೋಡ್ರಿ ಈ ಥರ ಆಗುತ್ತೆ ನೋಡ್ರಿ. ಇದರಲ್ಲಿ ಒರ್ಲೆ ಎಲ್ಲ ಇದೆಲ್ಲ ಬಂದೆಲ್ಲ ಪೂರ್ತಿ ಮೆತ್ತಗಾತ್ ಹೌದಾ? ಆಮೇಲೆ ನೋಡ್ರಿ ಒಳಗಡೆಗೆ ಹೋದಂಗೆ ಹೋದಂಗು ನೋಡ್ರಿ, ಇಲ್ಲಿ ಇಲ್ಲಿ ಬರ್ರಿ, ಇದು ಇಷ್ಟೇ ತೆಗೆದ್ನಲ್ಲ ಇದರಲ್ಲಿ ನಾವು ಹಾಕ್ರಿ ನೋಡ್ರಿ, ಇದ್ರಲ್ಲಿ ಸೂಕ್ಷ್ಮ ಜೀವಿಗಳು ಎಷ್ಟು ನೋಡಿ. ಇದೊಂಥರ ಶಂಕುಳ ಹೌದಾ? ಇದೊಂದು ಕೆಲಸ ಮಾಡುತ್ತೆ ನೋಡಿ, ಇದೊಂದು ಹುಳ ನಾಗರಮಟ್ಟೆ ಅಂತೀವಿ, ಇದೊಂದು ಕೆಲಸ ಮಾಡುತ್ತೆ ನೋಡಿ. ಇಲ್ಲಿ ಇದೊಂದು ಹುಳ. ಇವೆಲ್ಲ ಏನು ಕೇಳಿದ್ರೆ ಜೀವಂತ ಭೂಮಿನ ಇರ್ತಾವೆ ನೋಡಿ. ಅಡಿಕೆ ಬೇರುಗಳು ಇಲ್ಲಿ ಹೆಂಗೆ ಬಂದಿತ್ತು ತೋರಿಸ್ತೀನಿ ನೋಡ್ರಿ. ಅಡಿಕೆ ಮರ ಇರೋದು ಯಾವುದೋ ಊರಲ್ಲಿ, ಹೌದಾ? ನೋಡಿ ಇದೇನೋ ಎಷ್ಟು ಚೆನ್ನಾಗೇನೋ ಬಂದಿದೆ. ಇದ್ರಲ್ಲಿ ಗೊಬ್ಬರ ಹೆಂಗೇನೋ ಆಗಿರುತ್ತೆ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಇದನ್ನು ಮೂಸ್ ನೋಡ್ರಿ, ಇದ್ರಲ್ಲಿ ಎಂಥ ಪರಿಮಳ ಇದೆ. ಪರಿಮಳ ಇದೆಯಲ್ಲ ಇದು ನಿಮ್ಗೆ ಬ್ಯಾಕ್ಟೀರಿಯಾಗಳು ನಿಮ್ಮ ಕಣ್ಣಿಗೆ ಇದೆಯಲ್ಲ, ನಿಮಗೆ ಕಣ್ಣು ಏನು ಕೇಳಿದ್ರೆ ಈ ವಸ್ತುಗಳನ್ನೆಲ್ಲ ಗುರುತಿಸಬಲ್ದು. ಕಣ್ಣಿಗೆ ಕಾಣದೇ ಇರೋಂಥ ಸೂಕ್ಷ್ಮ ಜೀವಿಗಳಿರುತ್ತಲ್ಲ, ನಿಮಗೇನು ಕಣ್ಣಿಗೆ ಕಾಣದೇ ಇರೋಂಥದ್ದನ್ನು ಮೂಗು ಗುರುತಿಸುತ್ತೆ. ಪರಿಮಳದಲ್ಲಿ ಗೊತ್ತಾಗತ್ತೆ, ಅದು ವಾಸನೆಯಲ್ಲಿ ಗೊತ್ತಾಗುತ್ತೆ. ನೀವು ಬೇಕಾದ ಬ್ಯಾಕ್ಟೀರಿಯಾ ಯಾವ್ದಾದ್ರು ನಿಮಗಿದ್ರೆ ಪರಿಮಳ ಬರ್ತಾ ಇರುತ್ತೆ ಅದು, ಹೌದಾ? ಅದೇ ಕೆಟ್ಟೋಗ್ಬಿಡ್ತು, ಸಾಂಬಾರು ಹಾಳಿಸ್ಬಿಡ್ತು ಅಂತ ಹೇಳಿದ್ರೆ ಬ್ಯಾಡ್ದಿದ್ದ ಬ್ಯಾಕ್ಟೀರಿಯಾ ಬಂತು ಅಂದ್ಕೊಳ್ಳಿ ವಾಸನೆ ಶುರುವಾಗುತ್ತೆ ಅದು. ಆ ರೀತಿ ನಿಮಗೇನು ಈ ಮಣ್ಣಲ್ಲಿರೋ ಪರಿಮಳದಲ್ಲ ನೀವು ಗುರುತಿಸಿ, ಇದರಲ್ಲಿ ಯಥೇಚ್ಛ ಬ್ಯಾಕ್ಟೀರಿಯಾ ತುಂಬ್ರೇನೋ ಹಾಗೆ ನೋಡಿ. ಇದು ಎದ್ದು ಓಡಾಡೋಕ್ಕೆ ಶುರು ಮಾಡ್ತೀಗ. ಇವೆಲ್ಲ ಎಷ್ಟು ಕೆಲಸ ಮಾಡ್ತಾವೆ. ಇಲ್ಲೆಲ್ಲ ನೀವು ಹುಡ್ಕಿದ್ರೆ ಎಷ್ಟು ಸೂಕ್ಷ್ಮ ಜೀವಿಗಳಿದ್ದಾವೆ ಎಲ್ಲ ಮಣ್ಣಲ್ಲೂ ಅಷ್ಟೇ. ಇಲ್ಲಿ ನೋಡ್ರಿ, ನೋಡ್ರಿ ಹೆಂಗಿದೆ ನೋಡ್ರಿ, ಗೊಬ್ಬರ ಅಲ್ಲ ಅಂದ್ರಿ ಇದು. ಹಾಂ ನೋಡ್ರಿ ಎಂಥ ಮಣ್ಣ್ರಿ. ಇಲ್ಲಿ ನೋಡ್ರಿ, ನೋಡಿ ಅಡಿಕೆ ಬೇರೆ ಇಲ್ಲೇನು ಹೆಂಗೆ ಬಂದಿದೆ, ಅಡಿಕೆ ರೋಗ ಬರೋದು ಹೆಂಗೆ ಇಷ್ಟು ಕ್ಲೀನಾಗಿಟ್ರಿ. ಇಲ್ಲಿ ನೋಡಿ, ನೋಡಿ ಹೆಂಗಿರ್ಬೋದು ಇದು ಕಾಡೆ ಮಾಡಿ. ಇದು ಏನು ಕೇಳಿದ್ರೆ ಅಡಿಕೆ ಎಲ್ಲ ನಿಮಗೆ ಈ ಸೂಕ್ಷ್ಮ ಜೀವಿಗಳಿದ್ರೆ ಇವ್ರೆ ಏನಾಗುತ್ತೆ ಗೊತ್ತಾ ನಿಮಗೆ? ಅವು ಒಂದು ವಾರದೊಳಗೆ ಏನು ಕೇಳಿದರೆ ನಿಮ್ಗೆ ಅದನ್ನು ಕೊಳಸ್ಬಿಟ್ಟು ಹಿಂಗೆ ಹಿಂಡಿದ ನೀರು ಬರಂಗಾಗತ್ತೆ, ವೈರಸ್ಗಳು ಬಂದು ಅಟ್ಯಾಕ್ ಮಾಡ್ತವೆ. ಅದೇ ನಮಗಿಲ್ಲ, ನಿಮಗೇನೋ ಖಾಲಿ ಜಾಗ ಇದ್ದಾಗ ಅವು ಯಾವ ಭೂಮಿಲಿ ಇಲ್ಲ ಅಂದಾಗ ಏನಾಗ ಕಟ್ಟಿಗೆ ಆಗತ್ತದು, ಒಣಗತ್ತೆ. ನಮ್ದು ಇದನ್ನೆಲ್ಲ ಪೂರ್ತಿ ತಿಂತಾವೆ ಅಂದ್ರೆ ಅಷ್ಟೇ. ಇದು ಬನ್ನಿ ಹಿಂಗೆ ಕರ್ಕೊಂಡು ಹೋಗ್ತೀನಿ ಬರ್ರಿ. ನೋಡ್ರಿ ಕೆಸ ಇದೆ ಇದು, ಇಲ್ಲಿ ಬರ್ರಿ ತೋರಿಸ್ತೀನಿ ನೋಡ್ರಿ. ಇವು ಕೆಸ, ಇವು ಈ ಕೆಸ ಇದೆಯಲ್ರಿ, ಇದನ್ನು ಕೊಯ್ದೇನೋ ನಾವು ಪತ್ರೊಡೆ ಮಾಡ್ತೀವಿ ನೋಡ್ರಿ. ಇದ್ರ ಪತ್ರೊಡೆ ಮಾಡ್ಬೋದು, ಚಟ್ನಿ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ಇದಡಿಲಿ ಸಾಂಬಾರು ಮಾಡ್ಬೋದು. ಒಳ್ಳೆ ಆರೋಗ್ಯವಂತ ಆಹಾರ ಇದು. ನಿಮ್ಗೆ ತರಕಾರಿನೇ ಇಲ್ಲ ಆಗೋತ್ತಲ್ಲ. ಜಾಯಿಕಾಯಿ ಬರ್ರಿ ತೋರಿಸ್ತೀನಿ ಇಲ್ಲೆಲ್ಲ. ಇದ್ರಾಗೆಲ್ಲ ನೋಡ್ರಿ, ಇಲ್ಲ ಇದಾವೆ ಇನ್ನೂ ಆ ಕಡೆ ಬರ್ರಿ, ನೀವು ಕಾಯಿ ತೋರಿಸ್ತೀನಿ, ಆ ಕಡೆ ಬರ್ರಿ. ಎಲ್ಲ ಮರಗಳಲ್ಲೂ ಅದು ಯಾವ ತ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಹಣ್ಣುಗಳು ನೋಡ್ರಿ, ಹೌದಾ? ನೋಡ್ರಿ ಬಿದತ್ತು. ಅಯ್ಯೋ ಇಂಥ ಎಷ್ಟು ಹಣ್ಣು ಬೇಕು ನಿಮಗೆ ನೋಡಿ, ಇಟ್ಕೊಳ್ರಿ ನೋಡ್ರಿ ಯಾವ ಥರ ಹಣ್ಣು. ಹಿಂಗೆ ಬರ್ರಿ ತೋರಿಸ್ತೀನಿ ನೋಡ್ರಿ. ಕೆಸಿನ ಸೊಪ್ಪು ಆತು ಹೌದಾ? ಅಲ್ಲಿ ಅಮಟೆಕಾಯಿ ಇದೆ ನಮ್ಮ ಹತ್ರ ಸಾಂಬಾರು ಮಾಡೋಕ್ಕೆ. ಅದಕ್ಕೆ ಹಾಕೋಕ್ಕೆ ಜೀರಿಗೆ ಮೆಣಸು ಇದೆಯಲ್ಲ, ಅಮಟೆಕಾಯಿ ಕೆಸಿನ ಸೊಪ್ಪು ಜೀರಿಗೆ ಮೆಣಸೆಲ್ಲ ಹಾಕಿ ಸಾಂಬಾರು ಮಾಡಿಬಿಟ್ರೆ ನಿಮ್ಗೆ ಭಾಳ ಮಜಾ ಅದು. ಜೀರಿಗೆ ಮೆಣಸು ಇದ್ಬಿಡ್ತು ಅಂತ ಹೇಳಿದ್ರೆ ನಿಮ್ಗೆ ಖಾರದ ಸಮಸ್ಯೆನೇ ಮುಗ್ದೋತು. ಇಲ್ಲಿ ಬರ್ರಿ ತೋರಿಸ್ತೀನಿ ಜೀರಿಗೆ ಮೆಣಸು ಹೆಂಗೆ ಬರ್ತಾವೆ ಅಂತ. ನೋಡ್ರಿ ಇದಕ್ಕೆ ಯಾವುದೇ ಸ್ಪ್ರೇ ಇಲ್ಲ ನೋಡ್ರಿ, ಇದಕ್ಕೆ ಯಾವುದೇ ಸ್ಪ್ರೇ ಇಲ್ಲ, ಯಾವುದೇ ಇದು ಹೊಡೆಯೋದಿಲ್ಲ. ನೋಡ್ರಿ ಎಷ್ಟಿದೆ. ನಿಮ್ಗೆ ಒಂದು ಜೀರಿಗೆ ಮೆಣಸಿನ ಗಿಡ ಇದೆ ಅಂತ ಹೇಳಿದರೆ, ಎರಡು ಗಿಡ ಇದೆ ಅಂತ ಹೇಳಿದರೆ ನಿಮ್ಗೇನು ಮನೆ ತಿಂದು ಹೆಚ್ಚಾಗಷ್ಟೇನೋ ಜೀರಿಗೆ ಮೆಣಸು ಆಗತ್ತೆ ರೀ, ಹಸಿ ಮೆಣಸು. ನಾವು ಮೂವತ್ತು ವರ್ಷದಿಂದ ಮೆಣಸೇ ಕೊಂಡಿಲ್ಲ. ಎಷ್ಟು ಹೇಳ್ರಿ? ಒಂದು ಮೂವತ್ತು ವರ್ಷದಿಂದ ಮೆಣಸೇ ಕೊಳ್ಳಲ್ಲ. ಇಲ್ಲೆಲ್ಲ ನೋಡ್ರಿ, ನೋಡ್ರಿ, ಇವು ಎಷ್ಟು ಚೆನ್ನಾಗೇನು ಹೆಂಗೇನೋ ಇರ್ತವೆ ಅಂತ. ಇದನ್ನೇ ನಾವೇನೋ ಯೂಸ್ ಮಾಡೋದು. ನಿಮ್ಗೆ ಇದಕ್ಕೆ ಯಾವುದೂ ಕೆಮಿಕಲ್ ಇಲ್ಲ ನೋಡಿ, ರಾಶಿ ರಾಶಿ ಕಾಯಿ ಬರ್ತವೆ. ಇವಕ್ಕೆ ಏನು ಕೆಲಸ ಇಲ್ಲ ರೀ. ಇದು ಹಣ್ಣಾಗತ್ತೆ, ಬೀಳುತ್ತೆ, ಹುಟ್ಟುತ್ತೆ, ಬೇಕಾದಷ್ಟಾಗತ್ತೆ, ನಾವು ತಿಂತೀವಿ. ನಮ್ಮ ಹತ್ರ ತಿನ್ನೋಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಫ್ರೆಂಡ್ಸ್ ಎಲ್ಲ ತಗೊಂಡೋಗಿ ತಿಂತಾರೆ, ಅವ್ರ ಹತ್ರ ಮುಗ್ಸೋಕ್ಕಾಗಲ್ಲ. ಯಾಕಂತೇಳಿ ನೋಡಿ, ಈ ಕಳೆ ಬದಲಿಗೆ ಇದೇನೋ ನಿಮಗೇನೋ ಜೀರಿಗೆ ಮೆಣಸು ನೋಡಿ, ಇದೇನೋ ಜೀರಿಗೆ ಮೆಣಸು, ಇದೇನೋ ಕೆಸ, ಅದೇನೋ ಲವಂಗ, ಇದು ನೋಡ್ರಿ ಇದೇನೋ ಜಾಯಿಕಾಯಿ. ಇದಂತ ನಮ್ಗೆ ಕಾಡಲ್ಲ. ಒಂದು ಚೂರು ಜಾಗ ಏನಾರು ಕಾಳು ಬಿ ಹಾಳು ಬಿದ್ದರೆ ಅದರಲ್ಲಿ ಹಳ. ನಿಮ್ಮ ನಮ್ಮ ನಮ್ಮ ಅಡಿಕೆ ತೋಟದಲ್ಲೂ ನಿಮಗೇನು ಎಲ್ಲಿ ಸಿಗುತ್ತೆ? ಆ ಕಡೆ ತೋರಿಸ್ತೀನಿ ಬರ್ರಿ, ಎಲ್ಲ ಹೆಂಗೆ ಬಿದ್ದಾವೆ ಅಂತ. ನಿಮಗೇನೋ ಇದರಲ್ಲೇನೋ ಮ ಸೂರ್ಯನ ಬಿಸಿಲು ಮಳೆ ನೀರು ಎರಡು ಹೆಂಗೆ ಭೂಮಿಗೆ ತಾಗಕ್ಕೆ ಸಾಧ್ಯ? ಸಾಧ್ಯವೇ ಇಲ್ಲ ಅದು. ನೀವು ಬಿದ್ದಿದ್ದೆಲ್ಲ ಅಷ್ಟೇನೆ ಇದಾಗತ್ತೆ. ಬರ್ರಿ ಹಿಂಗೆ ಹೋಗೋಣ, ಬರ್ರಿ ಇಲ್ಲಿ ನೋಡಿ, ಇದರಲ್ಲೆಲ್ಲ ಜಾಯಿಕಾಯಿ ನೋಡ್ರಿ, ಬಿದ್ದಿದ್ದು ನೋಡ್ರಿ, ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಇವೆಲ್ಲ ಜಾಯಿಕಾಯಿನೇ ನೋಡ್ರಿ. ಇದೆ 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 ನೋಡ್ರಿ, ಇವೆಲ್ಲ ಪೂರ್ತಿ ಆರ್ಷನ ನೀವೇನು ಮಾಡ್ಬೇಕು? ಗೊಬ್ಬರ ಆಗತ್ತೆ ರೀ ಅದು, ಭೂಮಿದ ಭೂಮಿಗೆ ಹೋಗುತ್ತೆ. ನಾನಿದು ಆಧುನಿಕವಾಗಿ ಮಾಡ್ತೀನಿ ಅಂತೇಳಿ ಇದಿಷ್ಟು ಖಾಲಿ ಬಿಟ್ಕೊಂಡಿದ್ದೆ ಅಂತ ಇಟ್ಕೊಳ್ರಿ. ನೀವು ಇದ್ರಲ್ಲಿ ಏನು ಪಡಿತೀರಾ? ದುಡ್ಡು ದುಡ್ಡೆಲ್ಲ ತಂದು ಇಲ್ಲಿ ಹಾಕ್ತೀರಾ, ಭೂಮಿನ ಹಾಳು ಮಾಡ್ತೀರಾ, ಇನ್ನೊಂದಿಷ್ಟು ವ್ಯತಿ ಒಳಗಾಗ್ತೀರಾ. ಈ ಜಾಯಿಕಾಯಿ ಬಿದ್ದು ಹೋದ ಕೂಡಲೇ ಹೊಟ್ಟೆ ಅವ್ರು ಇನ್ನೊಂದು ನನಗೊಂದು ಯಾಕದು, ಈ ನಂಗೆ ಅವಶ್ಯಕತೆ ಇಲ್ಲ ಅಂತೇಳಿ ನನಗೆ ಎಲ್ಲದೂ ದುಡ್ಡಿನ ರೂಪದಲ್ಲೇ ಬರ್ಬೇಕನ್ನೋ ಏನು ಅರ್ಥ ಅದು? ಹೋಗಲಿ, ಅದು ಭೂಮಿದೇನೋ ಭೂಮಿಗೆ ಹೋಗುತ್ತೆ. ನನಗೆ ಅವಶ್ಯಕತೆ, ನನಗೆ ಅಡಿಕೆ ಒಂದು ಹಾರ್ವೆಸ್ಟಿಂಗ್ ಮಾಡಿ ನನಗೆ ಈಗ ಏನಾಗಿದೆ ಅಂತೇಳಿ ನಿಜ ಹೇಳ್ತೀನಲ್ಲ ಅವರೇ, ಅಡಿಕೆ ಒಂದು ಹಾರ್ವೆಸ್ಟಿಂಗ್ ಮಾಡಿದ್ರೆ ನನಗೇನು ಕೇಳಿದ್ರೆ ಮಾಮೂಲಿ ಏನು ತೋಟಗಳಲ್ಲೆಲ್ಲ ಬರ್ತಿತ್ತಲ್ಲ ಅದಕ್ಕಿಂತ ಹೆಚ್ಚಿಗೆ ಇಳುವರಿ ಸ್ಟಾರ್ಟ್ ಆಗಿದೆ. ಎಲ್ಲ ಮಾಮೂಲಿ ಒಂದು ಎಂಟು ಹತ್ತು ಕ್ವಿಂಟಲ್ ಬಂದರೆ ನನಗೀಗೇನೋ ಒಂದು ಹದಿಮೂರು ಹದಿನಾಲ್ಕು ಕ್ವಿಂಟಲ್ವರೆಗೆ ಹೋಗಿದೆ. ನೀವು ಸುಳ್ಳಾದರೆ ಯಾರು ಆ ಟೈಮಲ್ಲೇನೋ ಬಂದರೆ ನಾನು ಬೇಕಾದ್ರೆ ತೋರಿಸ್ತೀನಿ. ಎಲ್ಲ ಡೋಂಗಿ ವಿಚಾರಗಳೇನಲ್ಲ, ಸುಮ್ಮನೆ ಹೊಟ್ಟೆ ಅಂತದ ಹೇಳ್ತಾನಂತ ಮತ್ತೆ ಎಲ್ಲ ತಿಳ್ಕೊಬಿಟ್ಟಾರು. ನಮ್ಮ ತೋಟ ಬಂದು ನೋಡಿದ್ರೇನೋ ಗೊತ್ತಾಗತ್ತೆ. ಅದು ಇಳುವರಿ ಜಾಸ್ತಿ ಆಗಿದ್ರಿಂದ ನನಗಿದೆಲ್ಲ ಬಿದ್ದೋದ್ರೂ ನನಗೇನು ಲಾಭನೇ ಅಲ್ರಿ. ನನಗಿದೇನು ಮಾಡುತ್ತೆ, ಈಗೇನೋ ಸ್ಪ್ರೇ ಕೆಲಸ ಇದೇ ಮಾಡುತ್ತೆ, ರೋಗ ಬರ್ದಿದ್ದಂಗೆ ಕಾಪಾಡುತ್ತೆ. ನಾ ಸ್ಪ್ರೇ ಹೊಡೆಯೋದು ಎಲ್ಲದೂ ಸುಖ ಆಗೋತ್ತು. ಮನೇಲಿ ಕೂತ್ಕೊಂಡು ನಾನು ಅಡಿಕೆ ತಗೊಂಡವ್ರು ಸಾಕಲ್ಲ ನಾನು, ಅಲ್ವಾ? ಇಲ್ಲಿ ಬನ್ನಿ ತೋರಿಸ್ತೀನಿ ಇನ್ನು ಹೆಂಗೆ ಅಂತ. ನೋಡಿ, ಇದೆಲ್ಲ ಕಾಳು ಮೆಣಸು ಇದೆಯಲ್ಲ ಇವರೇ, ಇದು ನೋಡಿ ಇಲ್ಲೇನೋ ಈ ಥರ ಹತ್ತಾ ಇದೆ ನೋಡಿ ಮೇಲೆ, ಹೌದಾ? ಇದು ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಇದರಲ್ಲಿ ಏನು ಕಲ್ಟಿವೇಶನ್ ಮಾಡಲ್ಲ ಅಂತ ಇಟ್ಕೊಳ್ರಿ ತೋಟದಲ್ಲಿ. ನೀವು ಗುದ್ಲಿ ಕತ್ತಿ ಏನೂ ಇಲ್ಲದೆ ನಿಮ್ಗೆ ಒಂದು ದೊಣ್ಣೆ ಸಾಕ್ರಿ ಕೃಷಿಗೆ. ಹಾರ್ಟಿಕಲ್ಚರ್ ಕೃಷಿ ನಾನು ಹೇಳ್ತೀನಲ್ಲ, ನಿಮ್ಗೆ ಒಂದು ದೊಣ್ಣೆ ಸಾಕು. ಅಡಿಕೆ ಗಿಡನೂ ನಾನು ಆ ಕಡೆ ನೆಟ್ಟಿದ್ದೀನಿ, ತೋರಿಸ್ತೀನಿ ನಿಮಗೆ. ಸುಮ್ಮನೆ ಒಂದು ಮಳೆಗಾಲದಲ್ಲೇನೋ ಮಳೆ ಮಳೆ ಬಿದ್ಕೊಳ್ಳೆ ಒಂದು ಸರಿ ಚೂಪ ಮಾಡಿ ಗಿಡ ಊರಕ್ಕೆ, ಆಮೇಲೆ ಏನಾರು ಅದಕ್ಕೆ ಭಾಳ ಏನಾದರೂ ಕಳೆಗಳೆ ಮುಚ್ಕೊಂಡ್ರೆ ಒಂಚೂರು ಇಂಥದ್ದೊಂದು ಕೋಲೇನೋ ಹಿಂಗೆ ವಾರೆ ಮಾಡೋಕ್ಕೆ ಅಷ್ಟೇ ಸಾಕು. ಆಮೇಲೆ ಏನಾಗುತ್ತೆ, ನೀವು ಒಂದು ಎಕರೆನಲ್ಲೇನೋ ನಾನು ಆ ಮೇಲ್ಗಡೆ ತೋಟದಲ್ಲಿ ತೋರಿಸ್ತೀನಿ, ಒಂದು ಎಕರೆಯಲ್ಲಿ ನೀವು ಹತ್ತು ಕಾಳು ಮೆಣಸಿನ ಗಿಡ ಹಚ್ಚಿದ್ರೆ ನೀವು ಏನೋ ಅದನ್ನು ಮುಟ್ಟಕ್ಕೆ ಹೋಗಲ್ಲ ಅಂದರೆ ಅದ್ರಲ್ಲಿ ರನ್ನರ್ಗಳು ಬರುತ್ತೆ, ಕಾಲುಗಳು.
ಕರೆಕ್ಟಾಗಿ ನಿಮ್ಮ ಕಾಡು ಬಳ್ಳಿ ಹತ್ತಂಗೆ ಒಂದು ಹತ್ತು ವರ್ಷಕ್ಕೆ ನಿಮ್ದು ಇಡೀ ತೋಟದ ಅಷ್ಟು ಮರಗಳು ನಿಮಗೆ ಏನು ಹಾಕಿದ್ರೆ ಅಡಿಕೆ ಒಂದಲ್ಲ, ನಿಮಗೆ ಅಡಿಕೆ ಇರ್ಬೋದು, ತೆಂಗಿರ್ಬೋದು, ಹಲಸಿರ್ಬೋದು, ಲಿಂಬೆ ಗಿಡ ಇರ್ಬೋದು, ಸುಟ್ಟಿ ಸುಡು ಅಷ್ಟನ್ನು ನಿಮ್ಗೆ ಕೊಟ್ಟೆ ಬಳ್ಳಿ ಹತ್ತಂಗೆ ಹತ್ಕೊಂಡು ಹೋಗುತ್ತೆ. ನೀವು ಏನಕ್ಕೆ ಅದನ್ನು ಜಾಸ್ತಿ ನೆಡ್ಬೇಕು? ಹತ್ತೇ ಗಿಡ ನೆಡ್ರಿ ಸಾಕು, ಅದು ಮುಟ್ಟಬೇಡ್ರಿ. ನೀವು ಮುಟ್ಟಿರೋ ದಿವಸ ಕರೆ ಕಡಿತೀರಾ, ಇನ್ನೊಂದೇನೋ ಮಾಡ್ತೀರಾ, ಅದೇನೋ ಬರೋದಂಗೆ ಇಲ್ಲ ನೋಡ್ರಿ. ಇವೆಲ್ಲ ಕರೆಲ್ಲ ಹತ್ತಿದ್ ನೋಡ್ರಿ, ಹೆಂಗೆ ಹತ್ತಿದೆ ನೋಡ್ರಿ. ಇವಕ್ಕೇನೋ ರೋಗ ಇದೆ ಅಂದರೆ ಸ್ಪ್ರೇ ಬೇಕಂದ್ರೆ ಇದಕ್ಕೆ. ಹಾಂ, ನೀವು ಒಂದು ಎಕರೆ ತೋಟ ಇದ್ರೆ ಎಷ್ಟು ಪಡಿಬೋದ್ರಿ? ನೀವು ಬೇಡ, ಅಡಿಕೆ ಒಂದೇ ರೈಸ್ ಆದ್ರೆ ಸಾಕಲ್ಲ ನಿಮಗೆ ಖರ್ಚಿಲ್ಲದೆ. ಇದೆಲ್ಲ ಖುಷಿಯಲ್ಲಿ ನೋಡ್ಕೊಂಡಿರ್ರಿ, ಸಂತೋಷ ಪಡ್ರಿ. ಬರೇ ದುಡ್ಡನ್ನು ನೋಡಿ ಯಾಕೆ ಸಂತೋಷ ಪಡ್ತೀರಿ? ಇದನ್ನೇ ಎಲ್ಲ ಸ್ವಲ್ಪ ಪ್ರಕೃತಿ ನೋಡಿ ಸಂತೋಷ ಪಡೋಕ್ಕಲ್ಲ ಅಣ್ಣ. ನೋಡ್ರಿ, ಇದ್ರ ಕಾಲು ಬಂತು ನೋಡ್ರಿ, ಇದೇನು ನಾನು ಹಚ್ಚಿಲ್ಲ, ಇದು ನೆಟ್ಟಿರೋದಲ್ಲ, ಅದರಿಂದ ಇದಕ್ಕೇನೋ ಬಂತು. ಇನ್ನೊಂದು ಎರಡು ವರ್ಷದಲ್ಲಿ ದೊಡ್ಡ ಮರ ಆಗುತ್ತೆ ಅದು, ಅದೇ ಥರದ್ದು. ಅದಕ್ಕೇನು ಆರೈಕೆ ಇದೆ ನೋಡಿ, ಬನ್ನಿ ತೋರಿಸ್ತೀನಿ ನೋಡಿ. ಇದೆಲ್ಲ ಕೆಸ ಎಲ್ಲ ತುಂಬ್ಕೊಂಡಿದೆ, ಬನ್ನಿ. ಇದೆಲ್ಲ ಜಾಯ್ಕಾಯಿ ಗಿಡಗಳು ನೋಡಿ. ಇದೆಲ್ಲ ಯಾವ ಥರ ಕಾಡು ಮಾಡಿದೀನಿ ನೋಡಿ, ಹಿಂಗೆ ನೋಡಿ ಎಷ್ಟು ನಮ್ದು ಕಾಡು ಥರ ಇಲ್ಲ ಅಂದರೆ ನಮ್ಮ ತೋಟ. ಹಾಂ, ಬರ್ರಿ ಇಲ್ಲ ಹೇಳ್ತೀನಿ ಬನ್ನಿ. ಇಲ್ಲಿದೆಯಲ್ಲ ಇವ್ರೆ ನೋಡಿ, ಏಲಕ್ಕಿ ಹೇಳಿದ್ನಲ್ಲ, ಇಲ್ಲಿ ಬನ್ನಿ. ಏಲಕ್ಕಿ ನೋಡಿ ಎಷ್ಟು ಅದ್ಭುತವಾಗಿ ಬರ್ತಾವ್ರಿ, ಎಷ್ಟು ಕಾಯಿ ಇದೆ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಎಷ್ಟೆಷ್ಟುದ್ದ ಗೆರೆಗಳು ನೋಡ್ರಿ. ಇಲ್ಲಿ ನೋಡ್ರಿ ಒಂದು ರಾಶಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಎಷ್ಟಾಗ್ಬೋದು ನೋಡಿ, ಎಷ್ಟೆಷ್ಟುದ್ದ ಗೆರೆಗಳು ನೋಡ್ರಿ. ಹಾಂ, ಇಲ್ಲೆಲ್ಲ ಹತ್ತಿ ಬಂದಿ ನೋಡಿ, ಹೂ ನೋಡಿ ಎಷ್ಟು ನೋಡಿ. ಈ ಸೈಡೆಲ್ಲ ಇದಕ್ಕೆ ಏನು ಆರೈಕೆ ಮಾಡ್ಬೇಕ್ರಿ. ಇಲ್ಲಿ ನೋಡ್ರಿ ಎಳ್ದಷ್ಟು ಬರುತ್ತೆ. ಇಲ್ಲಿ ನೋಡ್ರಿ, ನೋಡಿದ್ರಾ? ನೋಡ್ರಿ ಏಲಕ್ಕಿ ಎಷ್ಟು ಬೇಕು ಈ ಸೈಡಲ್ಲೆಲ್ಲ ನೋಡ್ರಿ. ನೀವು ಎಳ್ದಷ್ಟು ನೋಡ್ರಿ ಎಷ್ಟೆಷ್ಟುದ್ದ ಗೆರೆಗಳು ಬರುತ್ತೆ. ಇಲ್ಲಿ ನೋಡ್ರಿ ಕಾಯಿಗಳು. ಇದಕ್ಕೆಲ್ಲ ಏನು ಕೃಷಿ ಇದೆ ರೀ. ತಂದು ನನ್ನ ಬೀಜ ಊರಿದ್ರಿ ಇನ್ನೇನಾಗುತ್ತೆ ಕೇಳಿದ್ರೆ, ಇದ್ರದ್ದು ಏಲಕ್ಕಿ ನಾನು ಕೊಯ್ಯೋದಿಲ್ಲ, ನಂದು ಆ ಕ್ರಿಯೆಗಳನ್ನು ನಡೆದಿದೆ. ನನ್ನ ತೋಟದ ಕಾಫಿ ನನ್ನ ಕಾಡಲ್ಲಿ ಬೇಕಾದಷ್ಟು ಬಂದಿದೆ. ಏಲಕ್ಕಿ ಗಿಡ ಹುಟ್ಕೊಂಡಿದೆ ಈಗ ಬೇಕಾದಷ್ಟು. ಕಾಳು ಮೆಣಸು ಈ ವರ್ಷ ಕೊಯ್ದ್ರೆ ಸುಮಾರು ಆಗ್ತಿತ್ತು ನಂದು. ದಾಲ್ಚಿನ್ನಿ ಬಂದಿದೆ. ಈ ರೀತಿ ಏನು ಕೇಳಿದ್ರೆ ನಾವಿಲ್ಲಿ ಕೊಯ್ ನಮ್ಗೆ ಎಷ್ಟು ಅವಶ್ಯಕತೆ ಬಿಟ್ಟೇನು ಉಳಿದಿದ್ದನ್ನೆಲ್ಲ ನೀವು ಬಿಟ್ಟರೆ ಕಾಡಲ್ಲಿ ತನ್ನಿಂದ ತಾನೇ ಪ್ರಕೃತಿಗೆ ಅದೇ ಸೇರುತ್ತೆ. ನೀವು ಏಲಕ್ಕಿ ಗಿಡಗಳು ನನ್ನ ಕಾಡಲ್ಲಿ ಹುಟ್ಟಿದೆ, ಇಲ್ಲಿದ್ದು ಹೋಗಿ ಏನು ಹೇಳ್ರಿ, ಕಾಡಲ್ಲಿ ಹುಟ್ಟಿದೆ, ಇಲ್ಲಿ ತೋಟದಲ್ಲಿ ಹುಟ್ಟೋದಲ್ಲ. ನೀವು ಆಮೇಲೆ ಏನು ಕೇಳಿದ್ರೆ ವನ್ಯಜೀವಿಗಳು ಹಾಗೆ ನಾವು ನಿಮ್ಗೆ ಏನು ಬೇಕಾದ್ರೆ ತಂದ್ರಿ ತಿಂದ್ರಿ ಸಾಕು, ನಿಮ್ಮ ಮನೆ ಹತ್ರ ಆಗಿರುತ್ತೆ ಅದೆಲ್ಲದು, ನಿಮ್ಮ ಕಾಡಲ್ಲೇ. ಇದನ್ನೆಲ್ಲ ಕಡ್ದು ಶುಂಠಿ ಹಾಕ್ತೀನಿ, ಖಾಲಿ ಮಾಡ್ತೀನಿ, ವಿಷ ಹೊಡಿತೀನಿ, ಇವಕ್ಕೆಲ್ಲ ಹೋದರೆ ನಾ ಏನು ಹೇಳೋಕ್ಕಾಗತ್ತೆ ಮರ್ರೆ. ಮನುಷ್ಯನ ಈಗ ಹೆಂಗೆ ಕೇಳಿದ್ರೆ ಎಷ್ಟು ದಡ್ರಾಗ್ಬಿಟ್ವಿ ನಾವು ಅಂತೇಳಿ ನಾನೊಂದು ಟೈಮ್ ನಾನು ಭಾಳ ಯೋಚನೆ ಆಗುತ್ತೆ. ಎಲ್ಲ ಜೀವಿಗಳು ವಿಷಕ್ಕೆ ಹೆದರ್ತಾವ್ರಿ. ನೀವು ಯಾವ ಜೀವಿ ನೋಡ್ರಿ, ಆದ್ರೆ ಮನುಷ್ಯ ಮಾತ್ರ ಎಂಥ ಜೀವಿ ಅಂತ ಹೇಳಿದ್ರೆ ತಾನೇ ವಿಷ ತಯಾರು ಮಾಡ್ಕೊಂಡು ತನ್ನ ಆಹಾರಕ್ಕೆ ಹಾಕ್ಕೊಂಡು ತಾನು ತಿಂತಾನೆ. ಆ ಥರದ ಒಂದು ವರ್ಗದ ಆ ನಾಲೆಡ್ಜ್ ಇರೋ ಜೀವಿ ಒಂದು ನನಗೆ ತೋರಿಸಿ ಪ್ರಪಂಚದಲ್ಲಿ. ವಿಷನ ತನಗೆ ಸಿಗದೆ ಹೋದ್ರೂ ತಾನು ಇನ್ನೊಂದು ಮೂಲದಲ್ಲಿ ತಯಾರಿ ಮಾಡ್ಯಾರು ತಾನು ಹಾಕ್ಯಂಡು ತಿಂತಾನೆ ಅಂತೇಳಿ ಅಂಥ ಜೀವಿ ನನಗೆ ಪ್ರಪಂಚದಲ್ಲಿ ಯಾವ್ದಾರು ಅಂತ ತೋರಿಸ್ರಿ. ಮತ್ತು ಕೇಳ್ಬಿಟ್ರೆ ಇದೆಯಲ್ಲ ನಿಮಗೆ, ಉಳ್ದವೆಲ್ಲ ಮೂಕ ಪ್ರಾಣಿಗಳು, ಪ್ರಾಣಿಗಳಿಗೆ ಏನು ಜ್ಞಾನ ಇಲ್ಲ, ಅವಕ್ಕೆ ಭಾಷೆ ಇಲ್ಲ, ಅವಕ್ಕೆ ಏನು ಗೊತ್ತಿಲ್ಲ. ನಾವು ಮಾತ್ರ ಭಾಳ ಕಲ್ತರು, ಮನುಷ್ಯರಷ್ಟು ಬುದ್ಧಿಜೀವಿ ಭೂಮಿ ಮೇಲೆ ಇಲ್ಲವೇ ಇಲ್ಲ. ಅದು ಹೆಂಗೆ ಆ ಕಲ್ಪನೆ ಬರುತ್ತೋ, ಯಾವ ಥರ ಬೇರೆ ಅದು ಯಾಕೆ ಬರುತ್ತೆ ಅಂತೇಳಿ ಬೇರೆ ಯಾವುದೇ ಜೀವಿಗಳ ಜೀವನ ಆಗಲಿ, ಅವ್ದು ಈ ಯಾವುದೇ ವಸ್ತುಸ್ಥಿತಿ ನೋಡದೆ ನಮ್ಮನ್ನು ಮಾತ್ರ ನಾವು ನೋಡ್ಕೊಂಡಾಗ ಇಲ್ಲೇನೋ ನಮ್ಮದೇ ಸಹಿತ ದೊಡ್ಡ ಪ್ರಪಂಚ ಅಂದಾಗ ಅನಿಸುತ್ತೆ. ಅದ್ರ ಒಳಗಡೆ ಹೋಗಿ ಅವ್ದು ಜೀವನಗಳು, ಅವ್ದು ವ್ಯವಸ್ಥೆಗಳು ಅವನ್ನೆಲ್ಲ ನೋಡಿದಾಗ ನಮ್ಗೆ ಸ್ವಲ್ಪನಾರು ಪರಿಸರದೇನೋ ನಮಗೇನೋ ಪ್ರಕೃತಿದೇನೋ ಅಟ್ಯಾಚ್ಮೆಂಟ್ ಇದ್ದರೆ ಅದು ಕಣ್ಣಿಗೆ ಕಾಣೋ ದೃಶ್ಯಗಳು ಅವು ಎಲ್ಲ ಬದುಕೋದು. ಅದು ಸ್ವಲ್ಪನಾರು ನಮ್ಗೊಂದು ಸ್ವಲ್ಪ ಗೊತ್ತಾಗುತ್ತೆ ಹಿಂಗೆ ಅಂತೇಳಿ. ಅದೆಲ್ಲ ಬಿಟ್ಟು ಭಾಳ ಹೊರಗೆ ಬಂದ್ಬಿಟ್ವಲ್ಲ ನಾವು, ಭಾಳ ಈಚೆಗೆ ಬಂದ್ಬಿಟ್ವಿ. ನಮ್ಮ ಜೀವನ ನಾವು ಬೇರೆ ಥರ ಕಟ್ಕೊಬಿಟ್ವಲ್ಲ ನಾವು. ಇಲ್ಲಿ ನೋಡ್ರಿ, ಇವೆಲ್ಲ ಗಿಡಗಳು ನೋಡ್ರಿ, ಇದೆಲ್ಲ ಕಾಡೆ ಮಾಡಿದ್ದೀನಿ. ಲವಂಗ ಬೇಕಾದಷ್ಟಿದೆ ನನ್ನ ಹತ್ರ ನೋಡಿ, ಬನ್ನಿ ನೋಡಿ. ಇದೆಲ್ಲ ಏಲಕ್ಕಿಗಳು ಎಲ್ಲ ಒಂದು ಸರಿ ತಂದು ಊರಿದ್ರಿ. ಇಲ್ಲೆಲ್ಲ ಹೂ ನೋಡ್ರಿ, ಎಷ್ಟು ಚಂದ ಹೂ ಆಗಿದಾವೆ ಇಲ್ಲಿ ನೋಡ್ರಿ, ಹಳದೊಳಗೆ ಇಲ್ಲಿ ನೋಡ್ರಿ, ಎಳೆದ್ರೆ ಎಷ್ಟು ಬರ್ತಾವೆ ಇಲ್ಲಿ ನೋಡ್ರಿ, ನೋಡ್ರಿ ಇಲ್ಲಿ. ಹೌದಾ, ಎಷ್ಟು ಕಾಯಿ ಬರ್ತಾವ್ರಿ ಇವು, ಎಷ್ಟು ಇಲ್ಲೆಲ್ಲ ಕಾಯಿ ಆಗಿದಾವೆ ನೋಡ್ರಿ, ಎಷ್ಟು ಆರೋಗ್ಯವಂತ ಕಾಯಿ ಆಗ್ತಾವ್ರಿ. ಇಲ್ಲಿ ನೋಡಿ ಹೆಂಗೇನೋ ಬರ್ತಾ ಇದಾವೆ ಇವೆಲ್ಲ. ಇದಕ್ಕೆ ಏನು ಸ್ಪ್ರೇ ಇಲ್ಲ, ಸುಡ್ಗಾಡಿಲ್ಲ, ಎಂಥದ್ದಿಲ್ರಿ. ನಾನು ಕೊಯ್ಕೊಂಡು ಹೋಗೋದು ಇಲ್ರಿ, ಬೇಕಾದ ಮನೆಗೆ ಒಂದು ಸ್ವಲ್ಪ ಫ್ರೆಂಡ್ಸಿಗೆ ಒಂದು ಸ್ವಲ್ಪ ಕೊಯ್ತೀನಿ. ಇಲ್ಲ ನೋಡ್ರಿ, ದೊಡ್ಡ ಕಾಯಿನೇ ಆಗಿದಾವೆ ಇಲ್ಲಿ ನೋಡ್ರಿ, ನೋಡಿ ಎಂಥ ಸೈಜ್ ನೋಡ್ರಿ, ಏಲಕ್ಕಿನ ಚಿಗುರು ಸೈಜ್ ನೋಡ್ರಿ, ಎಂಥ ಒಳ್ಳೆ ಏಲಕ್ಕಿ ಕಾಯಿಗಳು. ಎಷ್ಟು ಬೇಕು ನಿಮಗೆ? ನಾನೊಂದಿಷ್ಟೇನೋ ತಗೊಂಡೋಗ್ತೀನಿ, ಫ್ರೆಂಡ್ಸಿಗೆ ಒಂದಿಷ್ಟು ಆದಷ್ಟು ಹೋಯ್ತೀನಿ. ಇದರ ಹೆಲ್ತ್ ನೋಡ್ರಿ ಹೆಂಗಿದೆ, ಗಿಡಗಳು ಎಷ್ಟು ಚೆನ್ನಾಗಿದ್ದಾವೆ. ಹೌದಾ ನೋಡಿ, ಪಕ್ಕದಲ್ಲೇ ಲವಂಗ, ಪಕ್ಕದಲ್ಲೇ ಜಾಯಿಕಾಯಿ, ಇಲ್ಲಿ ಪಕ್ಕದಲ್ಲೇ ಇಲ್ಲಿ ನೋಡ್ರಿ ಹಳ. ಇದೇ ಒಂದು ಪ್ರಪಂಚ ಅಂದ್ರೆ ಇದು. ಇದನ್ನು ನೀವು ಏನು ಮಾಡೋದು ಬೇಡ, ಹಾಳು ಬಿಟ್ಟರೆ ಸಾಕು, ಸ್ವಾರ್ಥದ ರೂಪದಲ್ಲಿ ನೋಡಿದ್ರೆ ಸಾಕು, ಮತ್ತೆಲ್ಲದೂ ಇದರಲ್ಲೇ ಇದೆ. ಇಲ್ಲಿ ಬನ್ನಿ, ಇಲ್ಲಿ ಬರ್ರಿ, ತೋರಿಸ್ತೀನಿ ನೋಡ್ರಿ. ಇಲ್ಲಿ ಬಿದ್ದ ಜಾಯಿಕಾಯಿಗಳು ನೋಡ್ರಿ, ಇಲ್ಲಿ ನೋಡ್ರಿ ಎಂಥ ಚಂದ ಹಣ್ಣುಗಳು ನೋಡ್ರಿ, ನೋಡ್ರಿ ನೋಡ್ರಿ ಎಲ್ಲಿ ನೋಡ್ರಿ, ಈಗೆಲ್ಲ ಬೀಳ್ದೋಗ್ತಾ ಬಂತು. ಇನ್ನೂ ಭಾಳ ಅಲ್ಲೆಲ್ಲ ನೋಡ್ರಿ, ಎಷ್ಟೆಷ್ಟು ದೊಡ್ಡ ಹಣ್ಣುಗಳು ಇಲ್ಲೆಲ್ಲ ನೋಡ್ರಿ ನೆಲದಾಗೆ. ಇದನ್ನು ನಾನು ಹೇಳ್ತೀನಲ್ಲ, ಇಲ್ಲಿ ನೋಡಿ ನೀವು, ಇದೊಂದು ಹಣ್ಣು ನೋಡ್ರಿ, ಈ ಕಲರ್ ನೋಡ್ರಿ, ಈ ಡಿಸೈನ್ ನೋಡ್ರಿ. ಈ ರೀತಿ ಯಾರು ಒಬ್ಬ ಕಲಾವಿದ ಇಂಥ ಪೇಂಟಿಂಗ್ ಮಾಡೋಕ್ಕೆ ಸಾಧ್ಯನಾ ವೈವಿಧ್ಯಮಯವಾಗಿ ಅಂತ? ಹಾಂ, ಈ ಡಿಸೈನ್ ಮಾಡೋಕ್ಕೆ ಸಾಧ್ಯ? ಹಿಂಗೆ ನೋಡಿ ಒಂದೊಂದು ಒಂದೊಂದು ಡಿಸೈನ್ ರೀ. ನೀವು ನೋಡಿದಾಗ ಎಲ್ಲ ಚಿತ್ರಕಲೆ ನೋಡೋದಕ್ಕಿಂತ ಇದನ್ನು ನೋಡಿರುವಂಥ ಮಜಾ ಸಿಗತ್ತೆ ರೀ. ನೋಡಿರಿ ಇದ್ರೊಳಗಡೆ ಕಾಯಿ ಎಷ್ಟು ಚಂದ ಕಾಯಿ ಇದೆ ನೋಡಿ, ನೋಡಿ ಕಾಯಿಗಳು ಎಷ್ಟು ಹೆಲ್ತಿ ಇದೆ ನೋಡಿ, ನೋಡಿ ಎಷ್ಟು ಕಾಯಿಗಳು.